ನಮ್ಮ ಮನೆ ನಾವು ಕ್ಲೀನ್ ಮಾಡ್ಬೇಕ್ರಿ, ಯಾರ್ಯಾರೋ ಬಂದು ಕ್ಲೀನ್ ಮಾಡೋದಲ್ಲ. ನೀವು ಬಾಕಿಯವರದೆಲ್ಲ ತಪ್ಪನ್ನೆಲ್ಲ ಗುರುತಿಸಿ ಗುರುತಿಸಿ ಹೇಳ್ತೀರಾ. ನಿಮ್ಮ ಮನೆಯಲ್ಲಾಗಿರೋ ತಪ್ಪನ್ನ ಯಾರು ಗುರುತಿಸ್ಬೇಕು? ನಾವೇ ಗುರುತಿಸ್ಬೇಕು, ನಾವೇ ವಿಮರ್ಶಿಸ್ಬೇಕು ತಾನೇ. ನಾವು ವಿಮರ್ಶಿಸಿದ್ರೆ ನಾವು ವಿಲನ್ಗಳಾಗ್ಬಿಡ್ತೀವಿ, ನಮ್ಮನ್ನ ಟ್ರೋಲ್ ಮಾಡ್ತೀರಾ ಅಲ್ವಾ? ಈಗ ಸುದ್ದಿ ಮಾಧ್ಯಮ ಒಂದೇ ಅಲ್ಲ ನಾನು ಹೇಳ್ತಿರೋದು, ಸಿನಿಮಾ ಮಾಧ್ಯಮಗಳಾಗ್ಲಿ ಅಥವಾ ಎಂಟರ್ಟೈನ್ಮೆಂಟ್ ಚಾನೆಲ್ಗಳು, ಅವರು ಬಿತ್ತರಿಸುವಂತ ಕಾರ್ಯಕ್ರಮಗಳು ಎಷ್ಟು ಸಾಮಾಜಿಕ ಇದನ್ನು ಹೊಂದಿದಾವೆ, ಅವುಗಳಿಗೆ ಎಷ್ಟು ಸಾಮಾಜಿಕ ಬದ್ಧತೆಗಳಿವೆ. ಯಾವಾಗ ಸಾಮಾಜಿಕ ಬದ್ಧತೆ ಇಲ್ಲದೆ ನೀವು ಕಾರ್ಯಕ್ರಮಗಳನ್ನ ಮಾಡ್ತೀರೋ ಅಂತಹ ಕಾರ್ಯಕ್ರಮಗಳಿಗೆ ಯಾವ ಕಾರಣಕ್ಕೂ ಕೂಡ ನಾವು ಬೆಂಬಲ ಕೊಡಲ್ಲ. ಸಾಮಾಜಿಕ ಬದ್ಧತೆ ಬೇಕ್ರಿ. ಅದರಲ್ಲಿ ಒಂದು ಆ ಕಾರ್ಯಕ್ರಮ ಪ್ರತಿಯೊಂದು ಜನರಲ್ಲಿ ಒಂದು ಜ್ಞಾನವನ್ನು ಹುಟ್ಟಿಸ್ಬೇಕು, ಜಾಗೃತಿಯನ್ನ ಮೂಡಿಸ್ಬೇಕು, ಅವರ ಚಿಂತನೆಯನ್ನ ಮೂಡಿಸ್ಬೇಕು. ಈಗ ಇಷ್ಟು ಕಾರ್ಯಕ್ರಮಗಳು ಬಂದ್ರೆ ನಾನು ನೋಡ್ತಾ ಇದ್ದೀನಲ್ಲ, 10-15 ವರ್ಷದಿಂದ ಟಿವಿ ಚಾನೆಲ್ಗಳದೇನು ಇವತ್ತೇ ಎಡವಿ ಬಿದ್ದಿದ್ದಲ್ಲ. ಟಿವಿ ಚಾನೆಲ್ಗಳು ಆಗ್ಲಿ ಇವತ್ತೇ ಎಡವಿ ಬಿದ್ದಿದ್ದಲ್ಲ, ಯಾವಾಗ್ಲೂ ಎಡವಿ ಬೀಳ್ತಾ ಇದೆ. ಅದನ್ನ ನೀವು ಯಾರಾದ್ರೂ ಹಿರಿಯರಾಗಿ ಖಂಡಿಸಿದ್ರಾ? ಯಾರಾದ್ರೂ ಖಂಡಿಸಿದ್ರಾ? ಏನು ಮೌಢ್ಯವನ್ನ ಬಿತ್ತರಿಸುವಂತ ಕಾರ್ಯಕ್ರಮಗಳು ಪ್ರಸಾರ ಆಗಿ ನಂಬರ್ 1 TRP ಕೊಟ್ಟಿರ್ಲಿಲ್ವಾ ಜನಗಳೇ? ನೀವು ಕೊಟ್ಟಿಲ್ವಾ? ನೀವು ಅದನ್ನೇ ಮೌಢ್ಯವಾಗಿ ಅದೇ ಸತ್ಯ ಅನ್ನುವುದನ್ನ ನೀವು ಒಪ್ಕೊಳ್ಳಿಲ್ವಾ? ಅದ್ರಲ್ಲಿ ನಿಮ್ಮ ಪಾತ್ರನೂ ಇದೆ, ಅದು ಬಿಟ್ಬಿಡಿ. ಎಲ್ಲರೂ ಹೇಳಿದ್ರು ನಿಮ್ಮ ಜನತಂತ್ರದ ಪಾತ್ರವೂ ಇದೆ, ಹೌದು, ಅದನ್ನ ನಾನು ಮತ್ತೆ ಮಾತಾಡಕ್ ಹೋಗಲ್ಲ. ನಾನು ಮನೆಯವಳಾಗಿ, ಈ ಮಾಧ್ಯಮದ ಮನೆ ಮಗಳಾಗಿ, ನನಗೆ ಅತ್ಯಂತ ಜರ್ನಲಿಸಮ್ ಅನ್ನ ಪ್ರೀತಿಸುವವಳಾಗಿ ನಾನು ಈ ಮಾತನ್ನ ಅತ್ಯಂತ ನೋವಿಂದ ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ, ನನಗೊಂದು ಇವತ್ತು ವೇದಿಕೆ ಸಿಕ್ಕಿದೆ, ನನ್ನ ಮುಂದೆ ಹಿರಿಯರಿದ್ದಾರೆ, ಹಿರಿಯರಿಗೆ ನಾನು ಹೇಳಬೇಕಾಗಿದೆ. ನಾನು ಕಿರಿಯಳಾಗಿರ್ಬಹುದು, ಆದ್ರೆ ತಪ್ಪನ್ನ ಹಿರಿಯವಳಾಗ್ಲೂ ಹೇಳ್ಬೋದು, ಕಿರಿಯವಳಾದ್ರೂ ಹೇಳ್ಬೋದು. ತಪ್ಪನ್ನ ತಪ್ಪು ಅಂತ ಹೇಳುವಂತ ಛಾತಿಯನ್ನ ನೀವು ಬೆಳೆಸ್ಕೊಳ್ಳಿ ಹಿರಿಯರೇ. ಅಷ್ಟು ಕಾರ್ಯಕ್ರಮಗಳು ಬಂದಾಗ ಎಲ್ರೂ ಕುಣಿದು ಕುಪ್ಪಳಿಸಿದ್ರಲ್ಲ ನೀವು. ಅಂತ ಮೌಢ್ಯವನ್ನ ಬಿತ್ತರಿಸುವಂತ ಕಾರ್ಯಕ್ರಮಗಳು ಬಂದಾಗ ಗುಣುಗುಣು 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 ಅಂತ ಹೇಳಿದ್ರೆ ಆಗಲ್ಲ. ನಾವು ನಮ್ಮಷ್ಟಕ್ಕೆ ಗುಣುಗುಣು ಅಂತ ಗುಸುಗುಸು ಗುಸುಗುಸು ಮಾಡಿದ್ರೆ ಖಂಡಿತ ಯಾರ ಕಿವಿಗೂ ಬೀಳಲ್ಲ. ಗಟ್ಟಿಯಾಗಿ ಹೇಳ್ಬೇಕಾಗಿದೆ. ಗಟ್ಟಿಯಾಗಿ ಕೇಳಲಿಲ್ಲ ಅಂದ್ರೆ ಯಾವ ರೀತಿ ಹೇಳ್ಬೇಕು ಆ ರೀತಿ ಹೇಳ್ಬೇಕಾಗಿದೆ. ಈಗ ಮಾಡ್ಬೇಕಾಗಿರೋದೇನು? ಹೌದು, ಪತ್ರಿಕೆಗಳು ತಪ್ಪು ದಾರಿಯಲ್ಲಿವೆ, ಬೇರೆ ಯಾರ್ಯಾರ್ದೋ ಕೈಯಲ್ಲಿವೆ. ಹಾಗಂತ ನನಗೇನು ನಿರಾಶೆ ಇಲ್ಲ, ಖಂಡಿತ ನಿರಾಶೆ ಇಲ್ಲ. ಯಾಕಂದ್ರೆ ಮಾಧ್ಯಮ ಬೆಳೀತಿರೋದೇ ಜನರಿಂದಾಗಿ, ಆಯ್ತಾ? ಮಾಧ್ಯಮದಿಂದ ಜನ ಬೆಳೀತಾ ಇಲ್ಲ. ಮಾಧ್ಯಮಕ್ಕೆ ಗೊತ್ತು, ಕೇಳಿ ಬೇಕಾದ್ರೆ ನಿಮ್ಮ ಪ್ರಜಾವಾಣಿಯ ಸಂಪಾದಕರಿಗೂ ಬೇಕಾದ್ರೆ ಕೇಳಿ, ಬೇರೆ ಸಂಪಾದಕರಿಗೆ ಓಪನ್ ಆಗಿ ನಾನು ಕೇಳ್ತಾ ಇದ್ದೀನಿ, ನಾನು ಕೇಳ್ತೀನಿ ಅವರದ್ದು ಸರ್ಕ್ಯುಲೇಷನ್ ಎಷ್ಟಿದೆ, TRP ಎಷ್ಟು ಇಳಿದಿದೆ ಅಂತ. ಜನ ಮಾಧ್ಯಮದ ಬಗ್ಗೆ ನಂಬಿಕೆಯನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ, ನಂಬಿಕೆಯನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ನಾನು TV9 ಸೇರುವಾಗ 24x7 first news channel ಆಗಿತ್ತು. ಆವಾಗ ನಮ್ಮ ಒಂದೊಂದು ಚಾನೆಲ್ನ TRP 500, 600, 1000 ಮಟ್ಟಕ್ಕೆ ಹೋಗಿದ್ದಿದೆ. ಅದು ಮಾಪನ ಇದೆ, 1000ದ ಮಟ್ಟದಲ್ಲಿತ್ತು. ಈಗ ಕೇಳಿ TV ಚಾನೆಲ್ಗಳ TRP ಎಷ್ಟಿದೆ ಅಂತ, 30, 15, 30ರಲ್ಲಿ ಇಳಿದಿದ್ದಾರೆ. 1000ದ ಪ್ರಶ್ನೆಯಲ್ಲಿ 30ರ ಪ್ರಶ್ನೆಯಲ್ಲಿ. ಅಂದ್ರೆ ನಿಮ್ಮ ಜನಪ್ರಿಯತೆ, ನಿಮ್ಮ ವಿಶ್ವಾಸಾರ್ಹತೆ, ನಿಮ್ಮ ನಂಬಿಕೆ ಯಾವ ಮಟ್ಟಕ್ಕೆ ಇಳಿದಿದೆ ಅನ್ನುವಂಥದ್ದು ಗೊತ್ತಾಗ್ಬಿಡುತ್ತೆ. ಕೇಳಿ ಸರ್ಕ್ಯುಲೇಷನ್ಗಳು ಎಲ್ಲಿ ಇಳಿದಿದೆ ಅಂತ. ಅಂದ್ರೆ ಮಾಧ್ಯಮಗಳು ಜನರ ನಂಬಿಕೆಯನ್ನ, ಜನರ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದಿದ್ರೆ ಆ ಗೌರವ ಇವತ್ತೂ ಇರ್ತಿತ್ತು. ಆದ್ರೆ ನೀವು ಕಳ್ಕೊಂಡ್ಬಿಟ್ಟಿದ್ದೀರಾ. ಅದೇ ಮತ್ತೆ ಜನರ ವಿಶ್ವಾಸ ನಂಬಿಕೆಯನ್ನ ನೀವು ಹುಟ್ಟಿಸ್ಕೊಂಡ್ರೆ ಮತ್ತೆ ಜನರ ಬೆಂಬಲ ಸಿಗೋದ್ರಲ್ಲಿ ಏನ್ ತಪ್ಪು ಕಷ್ಟ ಇಲ್ಲ.
ತುಂಬಾ ಏನು ಕಷ್ಟ ಇಲ್ಲ, ಖಂಡಿತವಾಗಿಯೂ ಗಳಿಸ್ಬೋದು. ಜನ ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ, ಎಲ್ಲಿ ಸತ್ಯ ಇದೆ, ಎಲ್ಲಿ ಪ್ರಾಮಾಣಿಕತೆ ಇದೆ, ಎಲ್ಲಿ ನ್ಯಾಯ ಇದೆ ಅನ್ನೋದನ್ನು ಹುಡುಕ್ತಾ ಇದ್ದಾರೆ, ಸಿಗ್ತಾ ಇಲ್ಲ. ಎಲ್ಲರೂ ವೇಷಧಾರಿಗಳಾಗ್ಬಿಟ್ಟಿದ್ದಾರೆ, ಎಲ್ಲರೂ ವೇಷಧಾರಿಗಳು. ನಾಟಕ ಬಿಗ್ ಬಾಸ್ ನಲ್ಲಿ ಸ್ಕ್ರಿಪ್ಟೆಡ್ ಇರುತ್ತಲ್ಲ, ಸೇಮ್ ಹಾಗೆ ಆಗ್ತಿರೋದು. ನ್ಯೂಸ್ ಚಾನೆಲ್ಗಳು ಸ್ಕ್ರಿಪ್ಟೆಡ್. ಏನ್ ಗೊತ್ತಾ, ಅಲ್ಲಿ ಆಕ್ಚುಲಿ ಚರ್ಚೆಗಳು ನೈಜವಾಗಿರ್ಬೇಕಲ್ವಾ? ನಾನು ನನ್ನ ಅಭಿಪ್ರಾಯವನ್ನ ಹೇಳಬೇಕು, ನೀವು ನಿನ್ನ ಅಭಿಪ್ರಾಯವನ್ನ ಹೇಳಬೇಕು. ಆಂಕರ್ ಆದವ ಕೂತ್ಕೊಂಡು ಅದನ್ನ ಜನರಿಗೆ ಅವರ ಇವರ ವಾದವನ್ನ ಕೇಳಿ ನಿಮ್ಗೆ ಏನ್ ಬೇಕು ಅನ್ನೋದನ್ನ ಜನರಿಗೆ ಹೇಳಬೇಕು. ಇದು ಹಾಗಾಗ್ತಿಲ್ಲ. ಎಲ್ಲ ಬಿಗ್ ಬಾಸ್ ಅಲ್ಲಿ ಅವಳು ನಗೋದು ಸ್ಕ್ರಿಪ್ಟ್, ಅಳೋದು ಸ್ಕ್ರಿಪ್ಟ್ ಅಲ್ವಾ? ಸೇಮ್ ಥಿಂಗ್ ಆಗ್ತಾ ಇದೆ ಟಿವಿ ಚಾನೆಲ್ಗಳಲ್ಲಿ. ಅವರಿಗೆ ಬೇಕಾದವರನ್ನೇ ವಿರೋಧ ಪಕ್ಷ, ಅವರಿಗೆ ಬೇಕಾದವರನ್ನೇ ಆಡಳಿತ ಪಕ್ಷ. ಸರ್ ನೀವು ಇದೇ ರೀತಿ ಆಡ್ಬೇಕನ್ನೋದು, ಇವನು ಹೀರೋ ಆಗುದು ಮಧ್ಯದಲ್ಲಿ, ಯಾರು? ಆಂಕರ್. ಇಂಥ ಧೋರಣೆಯನ್ನ ನಾವು ನೇರವಾಗಿ ಖಂಡಿಸಬೇಕಾಗಿದೆ. ಸೊ ಹಾಗಾಗಿ ಈಗ ಗುರುತರ ಜವಾಬ್ದಾರಿ ಇರೋದು ಜನರ ಮೇಲೆ. ಜನರ ಜೊತೆ ಜೊತೆಗೆ ನಾನು ಇನ್ನೊಂದು ಹೇಳ್ತೀನಿ, ಡಿಜಿಟಲ್ ಮೀಡಿಯಾಗಳು ಅದ್ಭುತವಾದ ಸಾಧನೆಯನ್ನ ಮಾಡ್ತಾ ಇದೆ. ಒಳ್ಳೆ ಡಿಜಿಟಲ್ ಮೀಡಿಯಾಗಳಿಗೆ ಒಳ್ಳೆ ಜನರ ಬೆಂಬಲ ಸಿಗ್ತಾ ಇದೆ. ಹಾಗಾಗಿ ನಿರಾಶೆ ಆಗುವಂತ ಯಾವ ಪ್ರಶ್ನೆನೂ ಇಲ್ಲ. ಇಲ್ಲಿ ತಿದ್ಕೊಳ್ಬೇಕಾಗಿರೋದು ಜರ್ನಲಿಸ್ಟ್ಗಳು, ಇಲ್ಲಿ ತಿದ್ಕೊಳ್ಬೇಕಾಗಿರೋದು ನಿಮ್ಮ ಅಪಾಯನ ಅರ್ಥಕೊಳ್ಳಿ. ಜನತಂತ್ರ ವ್ಯವಸ್ಥೆ ತನ್ನ ಅಪಾಯವನ್ನ ಅರ್ಥಕೊಳ್ಳಿ, ಇಲ್ಲದಿದ್ರೆ ಮಾಯ ಆಗ್ಬಿಡ್ತೀರಾ. ಅನಿವಾರ್ಯ ಅಲ್ಲ, ಖಂಡಿತ ಯಾರು ಅನಿವಾರ್ಯ ಅಲ್ಲ. ನೀವು ಆ ನಮ್ಮ ಅನಿವಾರ್ಯತೆ ಬೇಕು ಅಂದ್ರೆ ನಾವು ನ್ಯಾಯ, ಪ್ರಾಮಾಣಿಕತೆ, ಸತ್ಯದ ಪಥದಲ್ಲಿ ಸಂಚರಿಸಿದ್ರೆ ಮಾತ್ರ ನಮ್ಗೆ ಜನ ಬೆಂಬಲ ಕೊಡ್ತಾರೆ ಅನ್ನುವ ಮಾತನ್ನ ಹೇಳ್ತಾ, ದಯವಿಟ್ಟು ಈಗಲಾದ್ರೂ ಹಿರಿಯರು ಈ ಮಾಧ್ಯಮಗಳನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡಿ. ಯಾಕಂದ್ರೆ ನಾನು ಖುದ್ದಾಗಿ ಒಂದು ಮಾತು ಹೇಳ್ತೀನಿ ನೋಡ್ರಿ, ಒಂದು ಮಲಯಾಳಿ ಚಾನೆಲ್ ಯಾವುದು ಅಂತ ಬೇಡ, ಅಲ್ಲಿ ಓನರ್ ಒಂದು ಮಾತು ಹೇಳಿದ್ರು, ಯಾರೆಲ್ಲ ಬಲಪಂಥೀಯ ವಾದಗಳನ್ನ ಹೊಂದಿರ್ತೀರೋ ಅಂಥವ್ರನ್ನ ಮಾತ್ರ ಎಡಿಟರ್ಗೆ ಬರೆದಂತ ಲೆಟರ್ ಲೀಕ್ ಆಗತ್ತದು. ಆಕ್ಚುಲಿ ಬಲಪಂಥೀಯ ವಾದವನ್ನ ಯಾರು ಹೊಂದಿರ್ತಾರೋ ಅವರನ್ನ ಮಾತ್ರ ಉಳಿಸ್ಕೊಳ್ಳಿ, ಮುಂದಿನ ಅಪಾಯಿಂಟ್ಮೆಂಟ್ಗಳು ಕೂಡ ಬಲಪಂಥೀಯ ವಾದದಲ್ಲೇ ಇರುವವರನ್ನೇ ಆಯ್ಕೆ ಮಾಡಿ ಅನ್ನುವಂಥ ಒಂದು ಪತ್ರ ಬರೀತಾರೆ ಯಾರು? ಓನರ್. ಆವಾಗ ಅದು ಲೀಕ್ ಆಗ್ಬಿಡುತ್ತೆ, ಲೀಕ್ ಮಾಡ್ಬಿಡ್ತಾರೆ ಅದನ್ನ ಯಾರು? ಪತ್ರಕರ್ತರು. ಎಲ್ಲಾ ಪತ್ರಕರ್ತರು ರಾಜೀನಾಮೆ ಕೊಡ್ತಾರೆ ಆ ಚಾನೆಲ್ನ, ಎಲ್ಲರೂ ರಾಜೀನಾಮೆ ಕೊಡ್ತಾರೆ. ಯಾಕಂದ್ರೆ we are journalist, ನಾವು ಜರ್ನಲಿಸ್ಟ್ಗಳು. ನಾವು ಯಾವುದೇ ಮೇಡಮ್ ಹೇಳಿದ್ರಲ್ಲ ಲ್ಯಾಪ್ ಡಾಗ್ಗಳಲ್ಲ, ನಾವು ಕಾವಲು ನಾಯಿಗಳು ಅಂತ ಹೇಳಿ ಅಷ್ಟು ಜರ್ನಲಿಸ್ಟ್ಗಳು ರಾಜೀನಾಮೆ ಕೊಟ್ರು. Same thing happened in Kannada media also, same thing ಆಯ್ತು. ಯಾವನಾದ್ರೂ ರಾಜೀನಾಮೆ ಕೊಟ್ಟಿದ್ದಾನಂತ ಕೇಳಿ, ಯಾವನಾದ್ರೂ ರಾಜೀನಾಮೆ ಕೊಟ್ಟಿದ್ದಾನಂತ ಕೇಳಿ. ನಾವು ಅವನ ಜೊತೆನೆ ಜೈ ಅಂದ್ಬಿಟ್ವಿ. ನಮ್ಗೆ ಬಲಪಂಥನೂ ಒಂದೇ, ಎಡಪಂಥನೂ ಒಂದೇ, ತಿಂಗಳ ಸಂಬಳ ಬರ್ಲಿ.
ಅವ್ರು ಜೈ ಶ್ರೀರಾಮ್ ಅಂದ್ರೆ ಜೈ ಶ್ರೀರಾಮ್ ಅನ್ನೋದು, ಜೈ ಹನುಮಾನ್ ಅಂದ್ರೆ ಜೈ ಹನುಮಾನ್, ಅಲ್ಲಾಹು ಅಕ್ಬರ್ ಅಂದ್ರೆ ಅಲ್ಲಾಹು ಅಕ್ಬರ್, ಜೀಸಸ್ ಅಂದ್ರೆ ಜೀಸಸ್. ನಮ್ಗೆ ತಿಂಗಳ ಸಂಬಳ ಬರಬೇಕು ಅನ್ನುವಂಥ ಧೋರಣೆ ಇರುವ ಪತ್ರಕರ್ತರಿದ್ರೆ ಇವ್ರು ಯಾವ ಕಾವಲು ನಾಯಿಗಳ್ರಿ? ಯಾವ ಕಾವಲು ಅಂದ್ರೆ ಮುಖ್ಯವಾಗಿ ಇಲ್ಲಿ ತರಬೇತಿಯ ಕೊರತೆ, ಪತ್ರಕರ್ತರಂದ್ರೆ ಯಾರು ಅನ್ನುವಂಥದ್ದೇ ವ್ಯಾಖ್ಯಾನವೇ ಜನರ ಪತ್ರಿಕೋದ್ಯಮಕ್ಕೆ ಬರುವವರಿಗೆ ಇಲ್ಲ. ಆ ತರಬೇತಿ ಇಲ್ಲ, ಆ ಒಂದು ಇಚ್ಛಾಶಕ್ತಿಯೂ ಇಲ್ಲ, ಅದನ್ನು ಕಲಿಸಕ್ಕೆ ಪುರ್ಸೋತು ಇಲ್ಲ ಯಾರಿಗೂ ಕೂಡ. ಹಾಗಾಗಿ ಇಲ್ಲಿ ಆಗ್ಬೇಕಾಗಿರೋದು ಪತ್ರಿಕೋದ್ಯಮವನ್ನ ಪತ್ರಕರ್ತರಿಗೆ ಕ್ಲೀನ್ ಮಾಡ್ಬೇಕು. ಅಲ್ಲಿರುವಂತ ದಲ್ಲಾಳಿಗಳನ್ನ, ಬ್ಲ್ಯಾಕ್ ಮೇಲರ್ಸ್ಗಳನ್ನ ಎಲ್ಲರನ್ನೂ ಕೂಡ ಪತ್ರಕರ್ತರೇ ಓಡಿಸ್ಬೇಕು. ಯಾರು ನೀವು ಓಡ್ಸಕ್ಕಾಗತ್ತಾ? ನೀವೇನು ಅಪಾಯಿಂಟ್ಮೆಂಟ್ ಮಾಡೋದು ಅವರನ್ನ? ನೀವಾ? ಅಲ್ಲ ತಾನೆ, ಇದೇ ಸಂಸ್ಥೆಯವ್ರು ಮಾಡೋದು. ಮಾಡ್ಲಿಲ್ಲ ಅಂದ್ರೆ ಜನ ನೀವು ಬುದ್ಧಿ ಕಲಿಸಿ. ನಿಮ್ಗೆ ಗೊತ್ತಲ್ಲ ಯಾವ ಯಾವ ಪತ್ರಿಕೆಯವರು ಯಾವ ಯಾವ ರೀತಿ ಬಾಲ ಅಲ್ಲಾಡಿಸ್ತಿದ್ದಾರೆ ಅಂತ. ನೋಡೋದನ್ನೇ ಬಿಟ್ಬಿಡಿ. ಒಂದು ಒಳ್ಳೆ ಇಂಡಿಪೆಂಡೆಂಟ್ ಆಗಿರುವಂತ, ನ್ಯಾಯಪರವಾಗಿರುವಂತ, ಪ್ರಾಮಾಣಿಕವಾಗಿ ಹೋರಾಟ ಮಾಡುವಂತ ಪತ್ರಿಕೆಗಳಿಗೆ, ಅಥವಾ ಈಗ ಏನ್ ಗೊತ್ತಾ, ನಾನು ಹೇಳ, ಏನ್ ನಾವು ಕೋಟಿಗಟ್ಟಲೆ ಬಂಡವಾಳ ಹಾಕೊಂಡು ಏನ್ ಮೀಡಿಯಾ ಸ್ಟಾರ್ಟ್ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಈಗ 1000 ರೂಪಾಯಿಯಲ್ಲೇ ಡಿಜಿಟಲ್ ಮೀಡಿಯಾವನ್ನ ಸ್ಥಾಪಿಸ್ಬೋದು. ಆದ್ರೆ ನಿಮ್ಮ ಬೆಂಬಲ ಬೇಕಾಗುತ್ತೆ. ನಿಮ್ಮ ವ್ಯೂಸ್, ನಿಮ್ಮ ಶೇರ್ಸ್ ಮತ್ತೆ ಕ್ರೌಡ್ ಫಂಡಿಂಗ್ ಅಲ್ಲಿ ನೀವು ಸಹಕಾರ ಕೊಟ್ರೆ ಖಂಡಿತವಾಗ್ಲೂ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕದ ಜರ್ನಲಿಸಂಗೆ ಎಂಥ ಉದಾತ್ತವಾದ ಒಂದು ಹೆಸರಿದೆ. ನಮ್ಮ ಕರ್ನಾಟಕದ ಜರ್ನಲಿಸ್ಟ್ಗಳು ತುಂಬಾ ತಿಳಿದವರು, ಜ್ಞಾನವಂತರು, ಜನಪರವಾಗಿ ಕೆಲಸ ಮಾಡುವವರು ಅನ್ನುವಂಥ ಹೆಸರಿತ್ತು. ಆದ್ರೆ ಇತ್ತೀಚೆಗೆ ಒಂದು 2-3 ಒಂದು 4-5 ವರ್ಷದಲ್ಲಿ ಅದು ಸ್ವಲ್ಪ ಡಿವಿಯೇಷನ್ ಆಗ್ತಿದೆ. ಹಾಗಾಗಿ ಅದನ್ನ ನಾವು ತಪ್ಪಿಸಿ ನಾವು ಜನಪರವಾದ ಕೆಲಸವನ್ನ ಮಾಡಕ್ ಹೋಗೋಣ ಅಂತ ಹೇಳ್ತಾ, ನೋಡಿ ನಾನು 3 ವರ್ಷ ಆಯ್ತು ಜರ್ನಲಿಸಂ ಬಿಟ್ಟು ರಿಸೈನ್ ಮಾಡ್ಕೊಂಡು ಬಂದೆ. ಯಾಕಂದ್ರೆ ನನ್ಗೆ ಅದ್ರ ಒಳಗಿನ ಕೊಳಕು, ರಾಜಕೀಯ, ಅಲ್ಲಿನ ಕರಪ್ಷನ್ ನೋಡಿ ನನಗೆ ಬೇಜಾರಾಗಿ ಹೊರಗೆ ಬಂದ್ಬಿಟ್ಟೆ. ಅದೇ ರೀತಿ ಜರ್ನಲಿಸ್ಟ್ಗಳು ಎಲ್ಲರೂ ಕೂಡ, ಈ ರೀತಿಯ ಪ್ಯಾಷನ್ ಇರುವ ಜರ್ನಲಿಸ್ಟ್ಗಳು ಎಲ್ಲರೂ ಒಟ್ಟು ಸೇರಿ ಒಂದು ಹೊಸ ಮೀಡಿಯಾನ ಸ್ಥಾಪಿಸೋಣ ಅಂತ ಹೇಳ್ತಾ, ಇಷ್ಟು ಹೊತ್ತು ಶಾಂತವಾಗಿ ಹೊಟ್ಟೆಯಲ್ಲಿ ಹಸಿವಿದ್ರೂ ಕೂಡ ನನ್ನ ಮಾತನ್ನ ಕೇಳಿದ್ದಕ್ಕೆ ತಮ್ಗೆಲ್ರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.